ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಶೋಭಾ ಮಾತಾಡ್ತಾ ಇರೋದು my YouTube channel. ಇವತ್ತಿನ ವಿಷಯ ಏನು ಅಂತಂದರೆ, ಸಂಜೆಯಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಣ್ಣು ಯಾಕೆ ಸ್ವಲ್ಪ ರೆಡ್ ಆಗಿದೆ, ಹಾಗೇನ ಮುಖ ವಾಶ್ ಮಾಡ್ಕೊಂಬಂದೆ. ಸ್ವಲ್ಪ ಸೋಪ್ ಏನಾದರೂ ಹೋಗಿರ್ಬೋದು ಅನಿಸುತ್ತೆ ಮೋಸ್ಟ್ಲಿ. ಸೊ ಇವತ್ತು ಮೀಶೋದಿಂದ ಸೊ ನೆಲವರ್ಸ ಸ್ಟಿಕ್ ಬೇಕಾಗಿತ್ತು ನನಗೆ. ಮನೇಲಿ ತಗೊಂಡು ತಗೊಂಡು ಎಲ್ಲ ಮುರಿದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಮೀಶೋದಲ್ಲಿ ತೊಗೊಳ್ಳೋಣ, ಚೆನ್ನಾಗಿರುತ್ತೆ ಪ್ರಾಡಕ್ಟ್ ಅಂತ ಹೇಳಿ ತರಿಸಿದ್ದೀನಿ. ಸೊ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಿದ್ದೀನಿ ಹಾಗೇನ. ಸೊ ಒಂದ್ಸರಿ ವಾಚ್ ಮಾಡಿ. ಸೊ ನಾನು ತಗೊಂಡಿರೋಂಥ ಪ್ರಾಡಕ್ಟ್ ಇದು. ಸೊ ಇದು ಬಾಕ್ಸಲ್ಲಿ ಬಂದಿದೆ, ಏನಿದೆ ಅಂತ ಓಪನ್ ಮಾಡ್ತೀನಿ, ಹಾಗೆ ವಾಚ್ ಮಾಡಿ ಫ್ರೆಂಡ್ಸ್. ವಾಚ್ ಮಾಡಿ. ಕತ್ತರಿ. ಸೊ ನೋಡಿದ್ರಲ್ವಾ, ಇದು ಕಡ್ಡಿ. ಸೊ ಈ ರೀತಿ ಇದೆ. ಹಾಂ, ಸೊ ಇದೊಂದು ಬಾಕ್ಸು, ಇದರೊಳಗಡೆ ಸ್ಟಿಕ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದು ಈ ರೀತಿ ತಿರ್ಕೊಳ್ತಾ ಇರುತ್ತೆ. ನಾವು ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಸೆಟ್ ಮಾಡ್ಕೋಬೇಕು. ನೋಡೋಣ, ಒಂದ್ಸರಿ ಟ್ರೈ ಮಾಡ್ತೀನಿ ಈಗ. ಈ ರೀತಿ ಹಾಕೋದು. ಮತ್ತು ಇದು ಬಂದು ಈ ಥರ ಇದೆ. ಸೊ ಈ ಥರ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿಲ್ಲ, ಇದು ಬರೀ ಹತ್ತಿ ಥರ ಇದೆ. ನಾನು ಇದು ಇದು ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲೊಂದು ಒಳಗಡೆ ಇದೆ. ಸೊ ಇದೊಂದು ಮತ್ತು ಎರಡು ಕೊಟ್ಟಿದ್ದಾರೆ. ಇದು ಇದು ಎರಡರಲ್ಲಿ ಎರಡು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಸೊ ಇದು ಇದು ನೀರು ತೆಗಿಯೋದು ಅನಿಸುತ್ತೆ, ಕ್ಲೀನ್ ಮಾಡೋದು ಡಬ್ಬು ಈ ರೀತಿಯಾಗಿದೆ. ಕೋಡ್, ಇದು ಕೋಡ್ದೊಂದು ಇದೆ ಕೊಟ್ಟಿದ್ದಾರೆ. ಸೊ ಇದು ಕ್ಯಾಪ್ ಕೊಡ್ಸೋಣ ನೋಡೋಣ. ಸೊ ಇಷ್ಟೇನಾ, ಇದು ಹಿಂಗೆ ಪ್ರೆಸ್ ಮಾಡಿದೆ, ಇಲ್ಲಿ ಪ್ರೆಸ್ ಮಾಡಿದರೆ ಇದು ನೀರೆಲ್ಲ ಹೀರ್ಕೊಳ್ತೈತಿ. ಇದಕ್ಕೆ ಹಾಕ್ಕೊಂಡು ಪ್ರೆಸ್ ಮಾಡಬೇಕು ಅನಿಸುತ್ತೆ.
ಈ ರೀತಿ ಸೇರಿಸ್ಬೇಕು. ಫ್ರೆಂಡ್ಸ್, ಈಗ ಈ ರೀತಿ ಬಂದಿದೆ. ಸೊ ಇದನ್ನು ನಾವು ಈ ರೀತಿ ಪ್ರೆ ಬೆಂಡ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೋಬೋದು ನೆಲ ಒರೆಸೋದಕ್ಕೆ. ಇಲ್ಲಿ ಬಟನ್ನು ಆನು ಆಫು ಎಲ್ಲ ಇದೆ. ಇಲ್ಲಿ ಇದರೊಳಗಡೆ ಸೇರಿಸ್ಕೊಂಡು ನೀರು ಗದ್ಕೊಂಡು ಈ ರೀತಿನ ಕ್ಲೀನ್ ಮಾಡ್ಕೋಬೋದು, ಹಿಂಗೆ ನೆಲ ಕ್ಲೀನ್ ಮಾಡ್ಕೋಬೋದು. ಸೊ ನಾನು ಟ್ರೈ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ನೀವು ಇಷ್ಟ ಆದರೆ ಒಂದ್ಸರಿ ತಗೊಳ್ಳಿ ಹೇಗಿದೆ ಅಂತ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿದ್ರಲ್ವಾ? ಸೊ ಮೀಶೋಯಿಂದ ತರಿಸಿರೋ ಪ್ರಾಡಕ್ಟು ಇದು. ನಾರೊಂದು ಚೆನ್ನಾಗಿಲ್ಲ ಅಷ್ಟೇನಾ, ಇದೆಲ್ಲ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ. ಸೊ ಹಾಗೆ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪಕ್ಕದಾಗಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ಹಾಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಸೊ ನನ್ನ ಚಾನಲ್ ಏನಿದೆಯೋ ಅದ್ರಾಗೆಲ್ಲ ವೀಡಿಯೋಸ್ ಎಲ್ಲ ನಿಮಗೆ ಡೈಲಿ ಬರ್ತಾ ಇರುತ್ತೆ. ಹಾಲ್ ಅಂತ ಸೆಲೆಕ್ಟ್ ಮಾಡಿದರೆ ಬರ್ತಾ ಇರುತ್ತೆ. ಸೊ ಫಾಲೋ ಮಾಡ್ಬೋದು ಮುಂದೆ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರೋದನ್ನು. ಓಕೆ ಫ್ರೆಂಡ್ಸ್, ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends.